ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಕೇವಲ 2 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಚಾಮನಹಳ್ಳಿ ಗ್ರಾಮದಿಂದ ಓರುಂಚಿ ಹೋಗ್ತಕ್ಕಂಥ ಈ ರಸ್ತೆ ಮೊನ್ನೆ ಏನದಂದ್ರೆ ಒಂದು ತಿಂಗಳ ಹಿಂದೆ ಏನದ ಧಾರಾಕಾರ ಮಳೆಗೆ ಸುರಿದದಕ್ಕೆ ರಸ್ತೆ ಪೂರ ಕೊಚ್ಚಿ ಹೋಗಿತ್ತು. ಗ್ರಾಮಸ್ಥರು ಸೇರಿ ಏನದ ನಮ್ಮ ನೇತೃತ್ವದಾಗ ಪ್ರತಿಭಟನೆ ಮಾಡಿದಾಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇವತ್ತು ಜಿಲ್ಲಾಡಳಿತ ಏನದ ಮರ್ಮ ತುಂಬಿಸ್ಕೇಸಿ ಸಾರ್ವಜನಿಕರಿಗೆ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ. ಆದರೆ ಇದು ಇಷ್ಟಕ್ಕೆ ಬಿಡೋದಲ್ಲ, ಇದನ್ನು ಸಂಪೂರ್ಣವಾಗಿ ಪರ್ಮನೆಂಟ್ ರಸ್ತೆ ಆಗಬೇಕು. ಮತ್ತು ಅಲ್ಲೆಲ್ಲ ಸಣ್ಣ ಸಣ್ಣ ಪೂಲ್ಗಳೇನಂತ ಅನ್ನೋದು ಅವಕ್ಕನ ಚೆಕ್ ಡ್ಯಾಮ್ ಟೈಪ್ ಮಾಡ್ಯಾರಲ್ಲ, ಅದನ್ನೆಲ್ಲ ಮೇಲ್ದರ್ಜೆಗೇರಿಸಿ ಇನ್ಮ್ಯಾಗೆ ತೊಂದರೆ ಆಗ್ಬಾರ್ದು. ಪರ್ಮನೆಂಟ್ ಸೇತುವೆ ಆಗತಕ್ಕಂಥ ಕೆಲಸಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಮುಂದಾಗಬೇಕು. ಶೀಘ್ರವೇ ಇದು ಮಾಡದಿದ್ದರೆ ಮತ್ತೆ ಆ ಊರಲ್ಲಿ ಏನೋ ಸಾರ್ವಜನಿಕರು ಎಲ್ಲರೂ ಸೇರಿ ಮೀಟಿಂಗ್ ಮಾಡಿಕೇಸಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದ್ದೇನೆ. ಬೇಕೇ ಬೇಕು, ಏನ್ ಬೇಕು?
ರೋಡ್ ಇದು ಓರಂಚಿಗೆ ಹೋಗೋದು.
ಹಾಂ.
ಇದು ಮಳೆ ಬಂದು ಜಾಸ್ತಿ ಕೊಚ್ಕೊಂಡು ಹೋಗಿತ್ತು, ಎಲ್ಲಿದಲ್ಲೇ ತೆಗ್ಗು ಬಿದ್ದಿದ್ದವು.
ಹಾಂ.
ಈಗ ಉಮೇಶ್ ಮುದ್ನಾಳ್ ಅಣ್ಣವ್ರು ಬಂದು ಪ್ರತಿಭಟನೆ ಮಾಡಿ ಹೋರಾಟ ಮಾಡೀವಿ. ಆವಾಗ ಈಗ ಮರಮ ಹಾಕ್ಲಕತ್ತಾರ. ಈಗ ಆದಷ್ಟು ಇನ್ನೂ ಸ್ವಲ್ಪ ಬೇಗನೆ ಆಗೋದಿತ್ತು, ಈಗ ಲೇಟ್ ಆಗ್ಯದ, ಆದ್ರೂ ಮಾಡ್ಲಕತ್ತಾರ. ಈಗ ಈ ರೋಡ್ ಪೂರ ಪರ್ಮನೆಂಟ್ ಆಗ್ಬೇಕು.
ಹಾಂ.
ಇಷ್ಟೇ ಮರಮ್ ಹಾಕಿ ಮತ್ತೆ ನಮ್ಗೆ ಗಾಡಿ ಮೋಟ್ರ್ ವಾದಗಳ ತೆಗ್ಗು ಬೀಳಕತ್ತಾವ. ಮತ್ತು ನಮ್ಗೆ ಇದು ಪರ್ಮನೆಂಟ್ ರೋಡ್ ಆಯ್ತಂದ್ರೆ ನಮ್ಗೆ ಮುಂದಲ ಊರಿಗೆ ಹೋಗ್ಲಕ್ಕ ಅನುಕೂಲ ಆಗ್ತದ.
ಮಳೆ ಬಂದು.
ಮತ್ತು ಇದಕ್ಕೆ ನಾವು ಹೋಗ್ತಕ್ಕಂಥ ಹೊಲಗಳಿಗಿನ ನಮ್ಗೆ ಅನುಕೂಲ ಆಗಿ ಕೊಡ್ತದ.
ಹಾಂ.
ಇದು ರಸ್ತೆಯನ್ನು ಭಾಳ ಎಲ್ಲರಿಗೆ ಅನುಕೂಲ ಆದ ಇದು.
ನಿಮ್ಮ ಹೆಸರು?
ನಮ್ಮ ಹೆಸರು ಮೋನೇಶ್ ಚಾಮನಹಳ್ಳಿ.